Khanapur ಪಟ್ಟಣದಲ್ಲಿ ಎಐಸಿಸಿ ಕಾರ್ಯದರ್ಶಿ ಹುದ್ದೆಗೆ ನೇಮಕಗೊಂಡ ಕ್ಷೇತ್ರದ ಮಾಜಿ ಶಾಸಕಿ ಡಾ. ಅಂಜಲಿ ನಿಂಬಾಳ್ಕರ್ ಮತ್ತು ಚಿಕ್ಕೋಡಿ ಸಂಸದೆ ಪ್ರಿಯಂಕಾ ಜಾರಕಿಹೊಳಿ ಅವರನ್ನು ಪಕ್ಷದ ವತಿಯಿಂದ ಸನ್ಮಾನಿಸಲಾಯಿತು. ಈ ವೇಳೆ ಮಾತನಾಡಿದ ಸಂಸದೆ ಪ್ರಿಯಂಕಾ ಜಾರಕಿಹೊಳಿ, ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರ ಪಕ್ಷ ಎಂದು ನನ್ನ ತಂದೆ ಸತೀಶ್ ಜಾರಕಿಹೊಳಿ ಅವರು ಯಾವಾಗಲೂ ಹೇಳುತ್ತಾರೆ. ಅವರಿಗೆ ಇಲ್ಲಿಯ ಕಾಂಗ್ರೆಸ್ ಕಾರ್ಯಕರ್ತರ ಜೊತೆ ಉತ್ತಮ ಬಾಂಧವ್ಯವಿದೆ. ಇಲ್ಲಿಯ ಜನರು ನಮ್ಮ ತಂದೆಯ ಮೇಲೆ ಇಟ್ಟಿರುವ ಪ್ರೀತಿಗೆ ಹಾಗೂ ಸಹೋದರಿ ಡಾ. ಅಂಜಲಿ ನಿಂಬಾಳ್ಕರ್ ಅವರ ಮಾತಿಗೆ ಸನ್ಮಾನ ಸ್ವೀಕರಿಸಲು ಇಲ್ಲಿಗೆ ಬಂದಿರುವೆ ಎಂದು ಹೇಳಿದರು.
ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರಾಯಿತು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಯಿತು, ಮಹಾತ್ಮ ಗಾಂಧೀಜಿಯವರಾಯಿತು, ಇನ್ನೂ ಹಲವಾರು ಮಹಾನ್ ವ್ಯಕ್ತಿಗಳು ತಮ್ಮ ದೇಶಕ್ಕಾಗಿ, ಧರ್ಮಕ್ಕಾಗಿ, ಎಷ್ಟೋ ಸಮಾಜಕ್ಕೋಸ್ಕರ ಕಾರ್ಯವನ್ನು ಮಾಡಿದ್ದಾರೆ. ಇವತ್ತು ಕೂಡ ಸಾವಿರ ವರ್ಷಗಳಾದರೂ, ನೂರು ವರ್ಷಗಳಾದರೂ ಅವ್ರ ಹೆಸರು ಕೂಡ ಇವತ್ತು ನಮಗೆಲ್ರಿಗೂ ನೆನಪಿದೆ. ನಾವು ಕೂಡ ಬರೇ ನಮ್ಮದೇ ಯೋಚನೆ ಮಾಡಿದರೆ ಅದು ಯಾವತ್ತೂ ನಾವು ಸಮಾಜಕ್ಕೋಸ್ಕರ ಮಾಡುವಂಥದ್ದಲ್ಲ. ಯಾವಾಗ ನಾವು ಸಮಾಜಕ್ಕೋಸ್ಕರ ನಮ್ಮದು ಏನಂತ ನಾವು ಅದನ್ನ ಬಿಟ್ಟು ನಾವು ಸಮಾಜಕ್ಕೋಸ್ಕರ ಮಾಡ್ತೀವಿ, ಆವಾಗ ಮಾತ್ರ ನಾವು ಸಾಧನೆ ಮಾಡ್ಬೋದು. ಆವಾಗ ಮಾತ್ರ ನಾವು ಒಬ್ಬ ದೊಡ್ಡ ಸಾಧಕರಂತ ನಾವು ಹೇಳಲಿಕ್ಕೆ ಅಂತ ಬಯಸ್ಬೋದು. ಸೊ ಅದಕ್ಕಾಗಿ ಇದಕ್ಕೆ ಈ ಸಮಾಜಕ್ಕೆ ಬರುವ ದೊಡ್ಡ ಪ್ರೇರಣೆ ಅಂದರೆ ನಮ್ಮ ತಂದೆಯವರು. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮೂವತ್ತು ವರ್ಷಗಳಿಂದ ಸಾಕಷ್ಟು ಸಂಘಟನೆಯನ್ನು ಮಾಡ್ಕೊತ ಬಂದಿದ್ದಾರೆ. ಈ ಕ್ಷೇತ್ರದಲ್ಲಿ ಕೂಡ ಬರೀ ಎಲೆಕ್ಷನ್ ಮಾತ್ರವೇ ಅಲ್ಲ, ನಿಮ್ಮ ಕಷ್ಟ ಕಾಲದಲ್ಲಿ ನೆರೆ ಬಂದಾಗ ತಮ್ಮೆಲ್ಲರಿಗೂ ಕೂಡ ಅವ್ರು ಯಾವತ್ತೂ ಬಂದಿದ್ದಾರೆ. ಹಾಗೇನೆ ಶಾಸಕಿ ಆಗಿದ್ದಾಗ ಅಂಜಲಿ ಅಕ್ಕ ಅವರು ಕೂಡ ಸಾಕಷ್ಟು ನಿಮ್ಮ ಪರವಾಗಿ ನಿಂತಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷ ಕೂಡ ತಮ್ಗೆ ಗೊತ್ತಿರೋ ಹಾಗೆ ಹೋದ ಎಲೆಕ್ಷನ್ ಕೂಡ ಐದು ಗ್ಯಾರಂಟಿಗಳು ಏನು ಕೊಟ್ಟಿದ್ದಾರೆ, ಅದನ್ನು ಕೂಡ ಆ ಭರವಸೆನ ಪೂರೈಸ್ ಪೂರೈಸಿದ್ದಾರೆ. ಸೊ ಅದಕ್ಕಾಗಿ ಆ, ಕಾರ್ಯಕರ್ತರು ಹೇಳ್ತಾ ಇದ್ರು, ಆ, ಈ ಕಡೆ ಕೂಡ ಗಮನ ಹರಿಸಿ ಅಂತ. ಖಂಡಿತವಾಗಿ ನಾವು ನಿಮ್ಮ ಪರವಾಗಿ ಇದ್ದೀವಿ ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಹಾಗೇನೆ ಅಕ್ಕ ಅವರು ಕೂಡ ಯಾವಾಗಲೂ ನಿಮ್ಮ ಪರವಾಗಿದ್ದಾರೆ, ನಾವು ಕೂಡ ಇದ್ದೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮುಂದಿನ ದಿನಮಾನಗಳಲ್ಲಿ.
ಈ ವೇಳೆ ಮಾಜಿ ಶಾಸಕಿ ಡಾ. ಅಂಜಲಿ ನಿಂಬಾಳ್ಕರ್ ಮಾತನಾಡಿ, ಕಳೆದ ಸಲ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರವಿದ್ದರೂ ಕಾಂಗ್ರೆಸ್ ಶಾಸಕಿಯಾಗಿ ಸರ್ಕಾರದ ಗಮನ ಸೆಳೆದ ಫಲವಾಗಿ ತಾಲೂಕಿಗೆ ಹೊಸ ಆಸ್ಪತ್ರೆ, ಬಸ್ ನಿಲ್ದಾಣ ಮತ್ತಿತರ ಕಾಮಗಾರಿಗಳು ಮಂಜೂರಾಗಿವೆ. ತಾಲೂಕಿನಲ್ಲಿ ಸದ್ಯ ಬಿಜೆಪಿ ಶಾಸಕರಿದ್ದು, ಅವರು ಬಯಸಿದರೆ ಕ್ಷೇತ್ರದ ಅಭಿವೃದ್ಧಿಗಾಗಿ ಎಲ್ಲ ರೀತಿಯ ಸಹಾಯ ಸಹಕಾರ ಮಾಡಲು ಬದ್ಧ ಎಂದು ಹೇಳಿದರು.
ಅವ್ರಿಗೆ ಆಶೀರ್ವಾದ ಕೊಟ್ಟು ಆಶೀರ್ವಾದ ಕೊಟ್ಟು ಕ್ಯಾಂಡಿಡೇಟ್ ಆಗಿ ನಾನು ಹದಿನೆಂಟುಗೆ ಗೆದ್ದಿದ್ದೆ. ಮೂವತ್ತು.
ಏಳು ಚಿಲ್ಲರೆ ಓಟಿಂದ. ಇಪ್ಪತ್ತು ಮೂರಿಗೆ ಕಾಂಗ್ರೆಸ್ ಪಕ್ಷಗೆ ನಾನು ಸೋತಿದ್ದೆ ಕೂಡ, ವೋಟಿಂಗ್ ಮೂವತ್ತು ಎಂಟು ಸಾವಿರ ಚಿಲ್ಲರೆ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಮತ ಒಂದು ಸಾವಿರ ಹೆಚ್ಚಿಗೆನೆ ಆಗಿದೆ. ಯಾಕೆ ಆಗಿದೆ? ನಿಮ್ ಶಕ್ತಿಯಿಂದ ನೀವು ತಾಕತ್ ಮಾಡಿದ್ದೀರಾ. ನಮ್ದು ಮತ ಎಲ್ಲಿ ಹೋಗಿಲ್ಲ. ಬೇರೆ ಬೇರೆ ಕಾರಣದಿಂದ ನಾಲ್ಕೈದು ಗುಂಪುಗಳು ಜೊತೆಗೆ ಆಗಿ ಏನಂತ ರಾಜಕಾರಣ ಮಾಡಿರ್ಬೇಕು. ಆದ್ರೆ ಕಾಂಗ್ರೆಸ್ ಪಕ್ಷದ ಓಟ್ ಏನಿದೆ, ನಮ್ದು ಮನೆ ಏನಿದೆ, ಆ ಮನೆ ಒಡಲಿಕ್ಕೆ ಯಾರಿಗೆ ಸಾಧ್ಯ ಆಗಿಲ್ಲ. ನಾವು ಒಂದ್ ಸಾವಿರ ಜಾಸ್ತಿಯಿಂದ ಧಾರವಾಡ ಮತಕ್ಷೇತ್ರದಿಂದ ಕೂಡ ಎಂ ಪಿಗೆ ನಿಂತಾಗ ಸಂದರ್ಭದಲ್ಲಿ ಕೂಡ ನಲವತ್ತು ಎಂಟು ಸಾವಿರ ಬಂದಿದೆ. ಹತ್ತು ಸಾವಿರ ಜಾಸ್ತಿ ತಾನೇ. ಅದಕ್ಕೆ ಈಗ ಸಿಸ್ಟರ್ ಜೆಸಿಂತಾ ಅವರು ಹೇಳ್ತಾ ಇದ್ರು, ನೀವು ಬಹಳ ಪಾಸಿಟಿವ್ ಇದ್ದೀರಾ ಅಂತ, ಎಷ್ಟು ನಗು ಮುಖ ಇದೆ ನಿಮ್ದು ಅಂತ. ನಾನು ಇದೇ ಸಿಸ್ಟರ್ಗೆ ಕೂಡ ಹೇಳಲಿಕ್ಕೆ ಬಯಸ್ತೀನಿ, ಡಾಕ್ಟರ್ ಇದ್ದೀನಿ ನಾನು. ಡಾಕ್ಟರ್ ಅಂತಕ್ಕಂತ ನನ್ನ ಹೃದಯಕ್ಕೆ ನೆಗೆಟಿವ್ನೇ ಯಾವುದು ಗೊತ್ತಿಲ್ಲ. ಯಾವಾಗ್ಲೂ ಪಾಸಿಟಿವ್ ನೋಡ್ಕೊಂಡೆ ನೆಗೆಟಿವ್ ಆಗಿ ಕೂಡ ಏನಾಗ್ತದೆ ಅದು ಕೂಡ ಪಾಸಿಟಿವ್ ಕನ್ವರ್ಟ್ ಮಾಡ್ಲಿಕ್ಕೆ ನಮ್ಮ ಟೀಚರ್ಸ್, ನಮ್ಮ ಗುರುಗಳು ಎಲ್ಲರೂ ಕಲಿಸಿದ್ದಾರೆ. ಅದಕ್ಕೆ ಆ ನಿಟ್ಟಿನಲ್ಲಿ ಸಾಕಷ್ಟು ಜನ कालपासून चाललेलं, ताई आली, आता ताईचं वातावरण काय होणार, एम सी एच हॉस्पिटल उद्घाटनाला काय तमाशा होणार, आज सत्काराचा कार्यक्रम, सगळ्यांना काय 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 नाटकं बघायची होती. ಯಾರಿಗೆ ಏನು ಮಸಾಲೆ ಸಿಕ್ಕಿಲ್ಲ, ಖಾರ ಪುಡಿ ಸಿಕ್ಕಿಲ್ಲ, ಉಪ್ಪುನೇ ಸಿಕ್ಕಿಲ್ಲ. जे बीज आपण रोवलं होतं एम सी एच हॉस्पिटलचं, ते एम सी एच हॉस्पिटल काल काँग्रेस सरकारच्या दोन मंत्र्यांनी, दिनेश गुंडूराव आणि सतीश जारकीहोळींनी येऊन उद्घाटन केलं. ह्याचा एक मोठा अभिमानाचा विषय. आणि तसंच बस स्टँड पण मगाशी चन्नबसन्ना स्वामीजी म्हणाले.
Rajashekhar Hiremath, K M M Kannada, Belagavi.